ಕೊಪ್ಪ ತಾಲೂಕಿನ ಕುಂಚೂರಿನಲ್ಲಿ ನೆಲೆಸಿರುವ ದುರ್ಗಾ ಪರಮೇಶ್ವರಿ ದೇವಿಯ ದೇವಸ್ಥಾನದ ಕುರಿತು ಐತಿಹಾಸಿಕ ದಂತಕಥೆ ಇದೆ. ಸುಮಾರು ಏಳ್ನೂರು ವರ್ಷದ ಹಿಂದಿನ ದೇವಸ್ಥಾನ. ಹಿಂದೆ ಶಿಕಾರಿಗೆ ಹೋದ ಸಂದರ್ಭದಲ್ಲಿ ಒಬ್ಬರು ಬಿದ್ದ ಬಂಡೆಯ ಜಾಗದಲ್ಲಿ ಮರುದಿನ ಹೂವಿತ್ತಂತೆ. ಹೀಗಾಗಿ ಪ್ರಶ್ನೆ ಕೇಳಿದಾಗ ಅದು ದುರ್ಗಾ ಪರಮೇಶ್ವರಿಯು ಬಂಡೆಯಲ್ಲಿ ಉದ್ಭವವಾದ ಶಕ್ತಿಸ್ಥಾನ ಎಂಬುದಾಗಿ ಉತ್ತರವಿತ್ತಂತೆ. ಅಲ್ಲಿಂದ ಆ ಶಕ್ತಿಸ್ಥಾನ ಹುಲ್ಲಿನ ದೇವಸ್ಥಾನವಾಯಿತು. ಪ್ರಕೃತಿ ವಿಕೋಪಗಳ ಕಾರಣ ಹುಲ್ಲಿನ ದೇವಸ್ಥಾನ ಸುಟ್ಟು ಹೋದ ನಂತರ ಅಲ್ಲಿ ಹೊಸ ದೇವಸ್ಥಾನ ನಿರ್ಮಾಣ ಮಾಡಲಾಯಿತು. ಹೀಗಾಗಿಯೇ ಈ ದೇವಸ್ಥಾನಕ್ಕೆ ಹೊಸ ದೇವಸ್ಥಾನ ಎಂಬ ಪ್ರತೀತಿ ಇದೆ.
ಇಬ್ಬರು ಶಿಕಾರಿಗೆ ಹೋದವರಿಗೆ ಆ ಬಂಡೆ ಮೇಲೆ ಕೂತಾಗ ಅದು ಬಿದ್ರಂತೆ. ಮಾರನೇ ಹೋದಾಗ ಅಲ್ಲಿ ಹೂವಿತ್ತಂತೆ. ಅಲ್ಲಿಂದ ಪ್ರಶ್ನೆ ಕೇಳಿದಾಗ ಇದು ದುರ್ಗಾ ಪರಮೇಶ್ವರಿ ಅಂತ ಹೇಳಿದ್ರಂತೆ. ಇದು ಬಂಡೆಯಲ್ಲಿ ಉದ್ಭವ, ಇದು ಹಾಸ ಬಂಡೆಯಲ್ಲಿ ಉದ್ಭವ. ಅಲ್ಲಿಂದ ಇದು ಹುಲ್ಲಿನ ದೇವಸ್ಥಾನ ಇತ್ತು. ಹೊಸ ದೇವಸ್ಥಾನ ಅಂತ ಬರ್ಲಿಕ್ಕೆ ಕಾರಣ ಅಂದ್ರೆ ಹುಲ್ಲಿನ ದೇವಸ್ಥಾನ ಸುಟ್ಟು ಹೋದಾಗ ಆ ದೇವಸ್ಥಾನ ಪುನಃ ನಿರ್ಮಾಣ ಮಾಡಿದ್ರು.
ಹುಲ್ಲಿನ ದೇವಸ್ಥಾನದ ನಂತರ ಹೆಂಚಿನ ದೇವಾಲಯವನ್ನ ಕಟ್ಟಲಾಯಿತು. ಕಾಲಕ್ರಮೇಣ ದೇವಸ್ಥಾನದ ಸುತ್ತ ಹುತ್ತ ಬೆಳೆದು ದೇವಸ್ಥಾನ ಶಿಥಿಲವಾಗಲಿಕ್ಕೆ ಪ್ರಾರಂಭವಾಯಿತು. ಹೀಗಾಗಿ ಹಿರೀಕರು ಮತ್ತೊಮ್ಮೆ ಪ್ರಶ್ನೆಯನ್ನ ಕೇಳಿದಾಗ ಹೊಸದಾದ ದೇವಸ್ಥಾನ ಕಟ್ಟಬೇಕೆಂದು ಅಪ್ಪಣೆಯಾಯಿತು. ಮೊದಲಿಗೆ ಇಟ್ಟಿಗೆಯಿಂದ ಕಟ್ಟಬೇಕೆಂದು ನಿರ್ಧರಿಸಿದರೂ ಕೂಡ ಸ್ವಾಮೀಜಿಯವರ ಸಲಹೆಯಂತೆ ಕಲ್ಲಿನ ದೇವಸ್ಥಾನದ ನಿರ್ಮಾಣವಾಯಿತು.
ಅದಕ್ಕೆ ಹೊಸ ದೇವಸ್ಥಾನ ಅಂತ ಇವತ್ತು ನಾಮಕರಣ ಇದೆ. ಅದಾದ್ಮೇಲೆ ಹಂಚಿನ ದೇವಸ್ಥಾನ ಬಂತು. ಹಂಚಿನ ದೇವಸ್ಥಾನ ಬಂದಾಗ ಫುಲ್ ಹುತ್ತ ಬೆಳೆದಿತ್ತು. ಆ ಹುತ್ತ ಬೆಳೆದಲ್ಲಿ ದೇವಸ್ಥಾನ ಬೀಳ್ಲಿಕ್ಕಾಯ್ತು. ಆ ಕಾಲದಲ್ಲಿ ಎಲ್ಲ ಊರಿನವರು ಸೇರಿ ಮತ್ತೆ ನಮ್ಮ ತಂದೆ ಹೋಗಿ ಹರಿಹರ ಗುರುಗಳ ಹತ್ರ ಪ್ರಶ್ನೆ ಕೇಳಿದಾಗ ದೇವಸ್ಥಾನ ಕಟ್ಟಬೇಕಂತ ಹೇಳಿದ್ರು. ಆ ದೇವಸ್ಥಾನ ನಿರ್ಮಾಣಕ್ಕೆ ಹೋದ ನಿರ್ಮಾಣ ಮಾಡುವಾಗ ಮೊದಲು ಇದರಲ್ಲಿ ಇಟ್ಟಿಗೆಯಲ್ಲಿ ಕಟ್ಟೋದಂತ ಮಾಡಿದ್ರು. ಸ್ವಾಮೀಜಿ ಏನೋ ಇದ್ದಕ್ಕಿದ್ದಾಗ ಏನು ರಾಮೇಗೌಡ ನೀವು ಕಲ್ಲಿನ ದೇವಸ್ಥಾನ ಕಟ್ಟಬೇಕಂತ ಮಾಡಿದ್ರು ಅಂತಂತೆ. ನಮ್ಮ ಅಪ್ಪ ಸ್ವಲ್ಪ ಕೋಪನೂ ಬಂತು. ಆದ್ರೆ ಅವ್ರು ಏನು ಹೇಳಿದ್ರು ಅದು ಅದೇ ರೀತಿ ಕಲ್ಲಿನ ದೇವಸ್ಥಾನ ಆಯಿತು.
ಮೊದಲಿಗೆ ದೀಪಾವಳಿ, ನವರಾತ್ರಿ ಹಾಗೂ ಮಾರಿ ಹರಿಕೆ ಈ ಸಂದರ್ಭಗಳಲ್ಲಿ ದೇವಸ್ಥಾನದಲ್ಲಿ ಆಚರಣೆಗಳಿದ್ದವು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಈ ಪುಣ್ಯಕ್ಷೇತ್ರದಲ್ಲಿ ರಥೋತ್ಸವ ಪ್ರಾರಂಭವಾಯಿತು.
ಆ ಕಲ್ಲಿನ ದೇವಸ್ಥಾನ ಆದಮೇಲೆ ಮುಂಚೆ ಇಲ್ಲಿ ನಮಗೆ ದೀಪ, ನವರಾತ್ರಿ ಮತ್ತು ಮಾರಿಹರಿಕೆ ಮೂರೇ ಇದ್ದಿದ್ದು. ಸಾವಿರದ ಒಂಬೈನೂರ ಅರವತ್ತೆಂಟು ನಾಲ್ಕು ಎರಡು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಇಲ್ಲಿ ರಥೋತ್ಸವ ಸ್ಟಾರ್ಟ್ ಆಯಿತು. ಈ ರಥವನ್ನು ಮಾಡಿದ್ರು ಚನ್ನಗಿರಿ ಶಿಲ್ಪಿ ಈಶ್ವರಾಚಾರ್ಯ ಅಂತ ಮಾಡಿದ್ರು. ಅಲ್ಲಿಂದ ರಥೋತ್ಸವ ಚೆನ್ನಾಗಿ ನಡ್ಕೊಂತ ಬಂತು. ನಮ್ಮ ರಥೋತ್ಸವ ಕುಮಾರ ಷಷ್ಠಿ ನಡೆಯೋದಿಲ್ಲಿ, ಅದಾಯ ದಿವಸ ನಡೆಯೋದು ನಮ್ಮಲ್ಲಿ. ಒಂದು ವರ್ಷ ಜನವರಿಲಿ ಬರುತ್ತೆ, ಒಂದು ವರ್ಷ ಫೆಬ್ರವರಿ ಬರುತ್ತೆ. ರಥೋತ್ಸವ ಆರು ದಿನ ಆಗುತ್ತೆ.
ಈ ರಥದ ಶಿಲ್ಪಿ ಶ್ರೀ ಈಶ್ವರಾಚಾರ್ಯರು. ಅಲ್ಲಿಂದ ರಥೋತ್ಸವ ಕುಮಾರ ಷಷ್ಠಿಯಂದು ಪ್ರತಿ ವರ್ಷ ನಡೆದುಕೊಂಡು ಬಂದಿದೆ. ಆರು ದಿನಗಳ ಕಾಲ ನಡೆಯುವ ಈ ರಥೋತ್ಸವದಲ್ಲಿ ಮೊದಲನೆಯ ದಿನ ಧ್ವಜಾರೋಹಣ, ಅದಾದ ನಂತರ ಸಂಜೆ ರಾಶಿ ಪೂಜೆ, ಅಂದರೆ ರೈತರು ಬೆಳೆದ ಬೆಳೆಯನ್ನ ದೇವಸ್ಥಾನಕ್ಕೆ ಅರ್ಪಿಸಲಾಗುತ್ತದೆ.
ನಂತರ ಅಲ್ಲಿಂದ ಒಂದು ಹಿಡಿ ಅಕ್ಕಿಯನ್ನ ಹಿಂದೆ ಕೊಂಡೋಗುವುದರಿಂದ ಮುಂದಿನ ಬೆಳೆ ಸಮೃದ್ಧಿಯಾಗುವುದೆಂಬ ನಂಬಿಕೆ ಇದೆ. ಹಿಂದೆ ಕಡುಬಡತನಕ್ಕೆ ಸಾಕ್ಷಿಯಾಗಿದ್ದ ಈ ಪ್ರದೇಶ ರಾಶಿ ಪೂಜೆಯ ನಂತರ ಒಳ್ಳೆಯ ಮಳೆ ಬೆಳೆಯಿಂದಾಗಿ ಸಮೃದ್ಧಿಯಾಯಿತೆಂಬುದು ಇಲ್ಲಿನ ಜನಗಳ ನಂಬಿಕೆ.
ಮೊದಲನೇ ದಿನ ಹೋಮ, ಧ್ವಜಾರೋಹಣ, ಅದಾದ್ಮೇಲೆ ಸಾಯಂಕಾಲ ರಾಶಿ ಪೂಜೆ. ರಾಶಿ ಪೂಜೆ ಅಂದ್ರೆ ರೈತರು ಬೆಳೆದಿದ್ದೆಲ್ಲ ಫುಲ್ ತಂದಾಕ್ತಾರೆ. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಕ್ವಿಂಟಲ್ ಅಕ್ಕಿ ಬರುತ್ತೆ, ಒಂದು ಎರಡು ಮೂರು ಕ್ವಿಂಟಲ್ ಅಡಿಕೆ ಬರುತ್ತೆ, ಮೆಣಸು ಬರುತ್ತೆ, ಕಾಫಿ ಬರುತ್ತೆ, ಹೀಗೆ ಅನೇಕರು ತಂದು ಕೊಡ್ತಾರೆ. ಆ ತಂದು ಕೊಟ್ಟವ್ರಿಗೆ ನಾವೊಂದು ಮುಷ್ಟಿ ಅಕ್ಕಿ ಕೊಡ್ತೀವಿ ಅವರಿಗೆ. ಆದ್ರಿಂದ ಪ್ರತಿ ವರ್ಷನೂ ಜಾಸ್ತಿ ಆಗ್ತಾನೆ ಬರ್ತಾ ಇದೆ. ಯಾಕಂದ್ರೆ ಇಲ್ಲಿ ಮೊದಲು ಬಡತನ ಇತ್ತು ನಮ್ಮಲ್ಲಿ. ರಾಶಿ ಪೂಜೆ ಮಾಡಿದ್ಮೇಲೆ ಅದೆಲ್ಲ ಈಗ ಹೋಗಿ ನಾವು ಚೆನ್ನಾಗಿದ್ದೀವಿ, ಎಲ್ಲರೂ ಊರಿನವರೆಲ್ಲ ಚೆನ್ನಾಗಿದ್ದೇವೆ. ಅದಾದ್ಮೇಲೆ ನಮ್ಮಲ್ಲಿ ಇಲ್ಲಿ ರಾಶಿ ಪೂಜೆ ಆದ್ಮೇಲೆ ಮಾರನೇ ದಿವಸ ರಥೋತ್ಸವ, ರಥೋತ್ಸವ ಆದ್ಮೇಲೆ ತುಲಾಭಾರ ಮತ್ತು ಯಕ್ಷಗಾನ ಅಥವಾ ಕೋಲ ಇರುತ್ತೆ.
ರಾಶಿ ಪೂಜೆಯ ಮರುದಿನ ರಥೋತ್ಸವ. ಆ ದಿನ ತುಲಾಭಾರ, ಸಂಜೆ ದೀಪಾರಾಧನೆ ಹಾಗೂ ಯಕ್ಷಗಾನ ಕೋಲ ಕಾರ್ಯಕ್ರಮ ನಡೆಯುತ್ತದೆ. ಮೂರನೇ ದಿನ ಸತ್ಯನಾರಾಯಣ ವ್ರತ. ಅದೇ ದಿನ ಸಂಜೆ ಗಡಿಕಂಠನಿಗೆ ಕುಂಚೂರು ಹಾಗೂ ಅದುಡೆ ಗ್ರಾಮದವರು ಹರಿಹರಪುರ ಸೇತುವೆಯಲ್ಲಿ ಗಡಿಯನ್ನ ಕಟ್ಟಲಾಗುತ್ತದೆ. ಅದೇ ದಿನ ಮಾರಿ ಹಬ್ಬ ಕೂಡ ಮಾಡಲಾಗುತ್ತದೆ. ಈ ದಿನ ಸುಮಾರು ಆರು ಸಾವಿರ ಭಕ್ತರಿಗೆ ಊಟದ ವ್ಯವಸ್ಥೆ ಇರುತ್ತದೆ.
ತುಲಾಭಾರ ಆದ್ಮೇಲೆ ಸಂಜೆ ದೀಪಾರಾಧನೆ, ತದನಂತರ ಮಾರನೇ ದಿವಸ ಸಾಮೂಹಿಕ ಸತ್ಯನಾರಾಯಣ. ಆಮೇಲೆ ಅವತ್ತೇ ಸಂಜೆ ಗಡಿಕಟ್ಟೆಗೆ ನಾವು ಅದ್ದಡ ಕುಂಚೂರು ಗ್ರಾಮದವರು ಮತ್ತು ಅದ್ದಡ ಗ್ರಾಮದವರು ಹರಿಹರಪುರ ಸೇತುವೆ ಇದೆ, ಆ ಸೇತುವೆಯಲ್ಲಿ ಲಾಸ್ಟ್ ಅಲ್ಲಿ ಹೋಗಿ ನಾವು ಗಡಿಯನ್ನು ಕಟ್ತೇವೆ. ಗಡಿಯನ್ನು ಕಟ್ಟಿ ಆ ಕಡೆ ನರಸೀಪುರ ಹೋಗ್ತೇವೆ, ಬೆಳಗದ್ದೆ ಹೋಗ್ತೇವೆ, ಈ ಕಡೆ ಚೌಕಿ ಹತ್ರ ಬರ್ತೇವೆ. ಹೀಗೆ ಬಂದು ನಾವು ಆ ದಿನ ಮಾರಿ ಹರಕೆಯನ್ನು ಮಾಡ್ತೇವೆ. ಮಾರಿ ಹರಕೆ ಮಾಡಿ ಸಾರ್ವಜನಿಕರೇ ಸುಮಾರು ಈಗೀಗೆಲ್ಲ ಬರ್ತಾ ಬರ್ತಾ ಐದರಿಂದ ಆರು ಸಾವಿರ ಜನ ಇಲ್ಲಿ ಸೇರ್ತಾರೆ. ಮುಂಚೆ ಕೂರಿಸಿ ಊಟ ಆಗ್ತಿತ್ತು, ಈಗ ಬಫೆ ಸಿಸ್ಟಮ್ ಮಾಡಿ ಊಟನ ಆಗ್ತದೆ. ತದನಂತರ ಸಂಪ್ರೋಕ್ಷಣೆ.
ಹೀಗೆ ಶಿವರಾತ್ರಿ, ನವರಾತ್ರಿ ಹಬ್ಬದ ಸಂದರ್ಭಗಳಲ್ಲಿ ಹಲವಾರು ಆಚರಣೆಗಳನ್ನ ನಡೆಸಿಕೊಂಡು ಬಂದು ಈ ಕ್ಷೇತ್ರದ ಮಹಿಮೆಯನ್ನ ಹೆಚ್ಚಿಸಲಾಗುತ್ತಿದೆ.
ನಮ್ಮ ಕುಂಚೂರಿನಲ್ಲಿ ನಿಜವಾಗ್ಲೂ ಹೆಮ್ಮೆ ಪಡುವಂಥ ವಿಷಯ. ಈ ಕ್ಷೇತ್ರ ಬೆಳೆದಿರೋದೇ ನಮಗೆಲ್ಲರಿಗೂ ಹೆಮ್ಮೆ ಆಗ್ತದೆ. ನಮ್ಮ ಕುಂಚೂರಿನ ಗ್ರಾಮಸ್ಥರು ಎಲ್ಲರೂ, ಯುವಕರಾಗಲಿ, ಯುವತರಾಗಲಿ, ದೊಡ್ಡವರು ಎಲ್ಲರೂ, ಸಣ್ಣವರಾಗಲಿ ಎಲ್ಲರೂ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ. ಎಲ್ರಿಗೂ ಒಳ್ಳೆ ರೀತಿಯಲ್ಲಿ ಹಾಕ್ಕೊಂಡು ದರ್ಶನ ಇರುತ್ತೆ. ಇವತ್ತು ಕಲ್ಕುಟ್ಗ ಬರುತ್ತೆ ದರ್ಶನದಲ್ಲಿ, ಕಲ್ಕುಟ್ಗ ಇರುತ್ತೆ. ಆಮೇಲೆ ಉತ್ಸವ ಹೋಗುತ್ತೆ. ಎಲ್ಲಿ ದೇವಸ್ಥಾನದಿಂದ ಮೊನ್ನೆ ಮೂಲ ನಕ್ಷತ್ರದಲ್ಲಿ ಉತ್ಸವನ ಹೊರಗಡೆ ಕೂರಿಸ್ತೀವಿ. ಹೊರಗಡೆ ಕೂರಿಸಿದ್ಮೇಲೆ ಅದು ಇವತ್ತು ಆ ಉತ್ಸವನ ತೆಗೆದ್ಬಿಟ್ಟು ಕಟ್ಟೆಗೆ ಉತ್ಸವ ಹೋಗುತ್ತೆ. ಪಲ್ಲಕ್ಕಿ ಮೇಲೆ ಹೋದಂಗೆ ಉತ್ಸವ ಹೋಗ್ಬಿಟ್ಟು ಅಲ್ಲಿ ಕಟ್ಟೆಯಲ್ಲಿ ಕೋವಿ ಗುರಿ ಹೊಡೆಯೋದು, ಕಾಯಿ ಹೊಡೆಯೋದು ಇರುತ್ತೆ ಪದ್ಧತಿ. ಕಾಯಿ ಹೊಡೆದಾದ್ಮೇಲೆ ಆಮೇಲೆ ಅಲ್ಲೆಲ್ಲ ಉತ್ಸವ ಎಲ್ಲ ಮುಗಿದ್ಮೇಲೆ ಎಲ್ಲರೂ ಎರಡು ಗ್ರಾಮದವರು ಬರ್ತಾರೆ, ಹೊರಗಡೆಯವರು ಬರ್ತಾರೆ ಸಹ. ನಮ್ಮ ದೇವಸ್ಥಾನಕ್ಕೆ ಬಂದು ಕಾಯಿಗುರಿಯನ್ನು ಹೊಡೆದ್ಬಿಟ್ಟು ಅಲ್ಲಿಂದ ಸೀದಾ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಕಲ್ಕುಟಕ ದರ್ಶನ ಬರುತ್ತೆ. ಈಗ ಹೋಗುವಾಗ ಅಮ್ಮನವ್ರ ದರ್ಶನ ಇರುತ್ತೆ, ಬರುವಾಗ ಇಲ್ಲಿ ಕಲ್ಕುಟಕ ದರ್ಶನ ಇರುತ್ತೆ. ಕಲ್ಕುಟಕ ದರ್ಶನ ಎಲ್ಲ ಆದ್ಮೇಲೆ ಎಲ್ಲದೂ ಹೇಳ್ಕೆ ಇರುತ್ತೆ. ಭಕ್ತಾದಿಗಳ ಕಷ್ಟವನ್ನ ಪರಿಹಾರ ಮಾಡುವಂತ ಕ್ಷೇತ್ರ ಅಂದ್ರೆ ಅದು ನಮ್ಗನ್ಸುತ್ತೆ, ನಮ್ ಕ್ಷೇತ್ರನೇ ಎಲ್ರಿಗೂ ಒಳ್ಳೇದ್ ಮಾಡ್ಕೊಡ್ತಾ ಇದೆ. ಕಲ್ಕುಟಕನಾಗೆ ಒಳ್ಳೇದ್ ಮಾಡುತ್ತೆ. ಅದು ಒಮ್ಮೆ ಎಲ್ರು ಸಹ ಅದೇನೇ ಇದ್ರೂನು, ಯಾರಿಗೇನೇ ಕಷ್ಟ ಇದ್ರೂನು ಪರಿಹಾರ ನಮ್ಮ ತಾಯಿ ಹತ್ರ ಬಂದು ಕೇಳಿದ್ರೆ ಅದೊಂದು ಪರಿಹಾರ ಆಗತ್ತಂತ ಒಂದು ಹೆಮ್ಮೆ ಪಡ್ತೇವೆ.
ವಿಶೇಷ ಕಾರ್ಯಕ್ರಮ ಅಂದರೆ ಉತ್ಸವ ಹೋಗೋದು ಮತ್ತು ಪ್ರತಿಯೊಂದು ಮನೆಯಲ್ಲೂ ಹಬ್ಬದ ವಾತಾವರಣ, ಎಲ್ಲರ ಮನೆಯಲ್ಲೂ ಒಂಬತ್ತು ದಿನ ಯಾವುದು ನಾನ್ ವೆಜ್ಜೇ ಉಪಯೋಗಿಸೋದಿಲ್ಲ. ಏನಿದ್ರು ಸ್ವೀಟು ಅಮ್ಮನವರಿಗೆ ನೈವೇದ್ಯ ಮಾಡಿ ಊಟ ಹಾಕಿ ಪ್ರತಿಯೊಂದು ದಿನ ಇದು ಮಾಡಿ ನಮ್ಮ ತಂದೆಯವ್ರ ಕಾಲದಿಂದ, ರಾಮೇಗೌಡರ ಕಾಲದಿಂದನೂ ಇದೇ ಮಾಡ್ತಾ ಬಂದ್ವಿ. ಅರವತ್ತೆಂಟರಿಂದಲೂ ಓಪನ್ ಆಗಿದೆ, ಅದು ಈಗ ಮಾಡ್ತಾಯಿದ್ದೀವಿ.
ಶ್ರೀ ದುರ್ಗಾ ಪರಮೇಶ್ವರಿ ಹಾಗೂ ಎಲ್ಲ ಪರಿಹಾರ ದೇವತೆಗಳ ಅನುಗ್ರಹದಿಂದ ಇಲ್ಲಿ ಕಾರ್ಯಕ್ರಮ ವರ್ಷ ಪೂರ್ತಿ ತುಂಬಾ ಉತ್ತಮವಾಗಿ ನಡೆದುಕೊಂಡು ಬರ್ತಾ ಇದೆ. ಅದರಲ್ಲಿ ಜಾತ್ರಾ ಮಹೋತ್ಸವವು ಐದು ದಿನಗಳ ಕಾಲ ತುಂಬಾ ಚೆನ್ನಾಗಿ ಮೂಡಿ ಬರುತ್ತೆ. ಕೊನೆಯಲ್ಲಿ ಮಾರಿ ಹರಕೆಯು ಅತ್ಯುತ್ತಮವಾಗಿರುತ್ತೆ. ಹಾಗೆ ನವರಾತ್ರಿ ಉತ್ಸವದಲ್ಲಿ ಒಂಬತ್ತು ದಿನಗಳ ಕಾಲ ಪಾರಾಯಣ ಹಾಗೂ ರಾತ್ರಿ ರಾತ್ ರಾತ್ರಿ ಭಜನಾ ಕಾರ್ಯಕ್ರಮವು ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಆ ಕೊನೆಯ ದಿನದಲ್ಲಿ ದಸರಾ ಉತ್ಸವ, ದಸರಾ ಉತ್ಸವದಲ್ಲಿ ಇದು ಕೋವಿಯಲ್ಲಿ ಗುಂಡು ಹಾರಿಸುವಂತಹ ಕಾರ್ಯಕ್ರಮ, ಕಾಯಿ ಹೊಡೆಯುವಂಥದ್ದು ಎಲ್ಲ ತುಂಬಾ ಚೆನ್ನಾಗಿ ಮೂಡಿ ಬರುತ್ತೆ. ಹಾಗೆ ದೀಪ ದೀಪೋತ್ಸವ ಕೂಡ ರಾತ್ರಿ ನಡೆಯುತ್ತಿದ್ದು ಕಲ್ಲು ಕುಟುಕದಂತ ದೇವತೆಗಳು ಅನುಗ್ರಹದಿಂದ ತುಂಬಾ ಚೆನ್ನಾಗಿ ಮೂಡಿ ಬರುತ್ತೆ. ಹಾಗೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲೂ ಕೂಡ ಕಾರ್ಯಕ್ರಮಗಳು ನಡೆಯುತ್ತಿದ್ದು ಭಕ್ತಾದಿಗಳು ಇಡೀ ಶೃಂಗೇರಿ, ಕೊಪ್ಪ ಹಾಗೆ ಅನೇಕ ಕಡೆಗಳಿಂದ ಆಗಮಿಸಿ ಅವರು ತಮ್ಮ ಅನುಕೂಲವನ್ನು ಪಡೆದುಕೊಳ್ಳುತ್ತಿದ್ದಾರೆ.
ಭಕ್ತರು ಹಾಗೂ ದಾನಿಗಳ ಉದಾರ ಹಸ್ತದಿಂದ ದೇವಸ್ಥಾನದ ಅಭಿವೃದ್ಧಿಯಾಗುತ್ತಿದೆ ಹಾಗೂ ದೇವಸ್ಥಾನ ವ್ಯವಸ್ಥಿತವಾಗಿದೆ. ಇದೇ ರೀತಿಯ ಸುದ್ದಿಗಾಗಿ Chikkamagaluru live channel subscribe ಮಾಡಿ.